Welcome friends, subscribe ಮಾಡಿಕೊಡ್ರಿ ನನ್ನ channel. No gas no kitchen simply super snacks and breakfast ರೆಸಿಪಿಯನ್ನು ಮಾಡಲಿಕ್ಕೆ ಒಂದು ರೊಟ್ಟಿಯನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಎಳ್ಳು ಚಟ್ನಿ, ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ರೊಟ್ಟಿ ತುಂಬ ಇದನ್ನು ಹೀಗೆ ಸವರಿದೆ. ಇದ್ರ ಮೇಲೆ ಇವಾಗ ಚಿಕ್ಕಗೆ ಕಟ್ ಮಾಡ್ಕೊಂಡಿರುವಂಥ ಸೌತೆಕಾಯಿ ತುಂಡು, ಹಾಗೆ ಈರುಳ್ಳಿ ತುಂಡು, ಕ್ಯಾರೆಟ್ ತುರಿ, ಮೂಲಂಗಿ ತುರಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಕಟ್ ಮಾಡಿರುವಂಥ ಟೊಮೆಟೊ, ಜೀರಿಗೆ ಉಪ್ಪು, ಚಾಟ್ ಮಸಾಲ, ಆಮ್ಚೂರ್ ಪೌಡರ, ಹಾಗೆ ಒಂದಿಷ್ಟು ಮಿಕ್ಸರನ್ನು ಹಾಕಿದರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸ್ನ್ಯಾಕ್ಸ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Thanks for watching, bye.